ಜಗನ್ಮಾತೆ ಆದಿಪರಾಶಕ್ತಿ ಮಾತೆ ಅನ್ನಪೂರ್ಣೇಶ್ವರಿ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಎಲ್ಲ ಅದ್ಭುತವಾದ ಚೈತನ್ಯಗಳ ಈ ದಿನ ಆಷಾಢ ಶುಕ್ರವಾರ ಎಲ್ಲ ಕಡೆಯೂ ಕೂಡ ಅಮ್ಮನವರ ಆರಾಧನೆ, ಪೂಜೆ, ಹಲವಾರು ರೀತಿಯಲ್ಲಿ ಅಮ್ಮನವರನ್ನ ಆರಾಧನೆ ಮಾಡುವಂಥದ್ದಾಗತ್ತೆ. ಈ ದಿನದಲ್ಲಿ ನಾನು ಕೂಡ ಅಮ್ಮನವರನ್ನ ಆರಾಧನೆ ಮಾಡುವಂಥದ್ದು ತುಂಬ ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಅಮ್ಮನವರು ನನ್ನ ಜೀವನದಲ್ಲಿ ಬಂದು ಸರಿಸುಮಾರು 6-7 ವರ್ಷ ಆಗಿರ್ಬೋದು. ಪೂಜೆ ಮೊದಲಿಂದ ಮಾಡ್ತಾ ಇದ್ದೆ. ಆದರೆ ನಾನು ಆರಾಧನೆ ಮಾಡುವಂತಹ ತಾಯಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಜಗನ್ಮಾತೆಯನ್ನು ಮುಟ್ಟಿ ಪೂಜೆ ಮಾಡುವಂತಹ, ಆರಾಧನೆ ಮಾಡುವಂತಹ ಅವಕಾಶಗಳಿರುತ್ತೋ ಇಲ್ಲವೋ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ಅದ್ಭುತವಾದಂತಹ ಅವಕಾಶಗಳು, ಅದ್ಭುತವಾದಂತಹ ಅಮ್ಮನವರ ಅನುಗ್ರಹ ನನಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕಾರಣ, ಜಗನ್ಮಾತೆಯನ್ನು ಮುಟ್ಟಿ ಆರಾಧನೆ ಮಾಡೋದಕ್ಕೂ ಕೂಡ ಹಿಂದಿನ ಜನ್ಮಗಳ ಸುಕೃತ ಇರಬೇಕು. ಅದರಲ್ಲೂ ಹೆಣ್ಣು ಮಕ್ಕಳು ಅಮ್ಮನವ್ರನ್ನ ಮುಟ್ಟೋದಾಗಲಿ, ಒಂದು ಗರ್ಭಗುಡಿಯನ್ನು ಪ್ರವೇಶ ಮಾಡೋದಾಗಲಿ, ಆರಾಧನೆ ಮಾಡೋದಾಗಲಿ ನಿಷಿದ್ಧ ಅನ್ನುವಂಥದ್ದು ಇದೆ, ಕೆಲವೊಂದು ಕಡೆ ಇದೆ. ನಾನು ಹೋಗಿ ಕೇಳಿದ ಎಲ್ಲ ಕಡೆಯೂ ಕೂಡ ನನಗೆ ಹೇಳಿದ್ದು ಒಂದ, ಅಮ್ಮನವರೇ ನಿಮಗೆ ಅಪ್ಪಣೆಯನ್ನು ಕೊಟ್ಟಿದ್ದಾರೆ ಅಂದಮೇಲೆ ನಾವು ಯಾರೂ ಕೂಡ ಅದನ್ನು ತಡಿಬಾರ್ದು. ಯಥಾಶಕ್ತಿ ನಿಮ್ಗೆ ಹೇಗೆ ಅನಿಸುತ್ತೋ ಆಗ ನೀವು ಪೂಜೆ ಮಾಡಿ. ಹಾಗಿದ್ರೆ ಏನು ಇದರ ಉದ್ದೇಶ ಇರ್ಬೋದು ಗೊತ್ತಿಲ್ಲ. ಗೀತಳ ಉಸಿರಾಟ ಅಮ್ಮ, ಅವಳ ಬುದ್ಧಿ ಅಮ್ಮ, ಅವಳ ಹೃದಯ ಅಮ್ಮ, ಅವಳ ಮನಸ್ಸು ಅಮ್ಮ, ಅವಳ ಶರೀರದ ಪ್ರತಿಯೊಂದು ಕಣ ಕಣಗಳು ಕೂಡ ಅಮ್ಮ ಅಂತಲೇ ಕರೀತಾ ಇರುತ್ತೆ. ಕಾರಣ, ಜಗನ್ಮಾತೆ ಇಲ್ಲದ ಜೀವನ ನಶ್ವರ. ಸಮಸ್ತ ಜೀವನದಲ್ಲಿ ಅದ್ಭುತವಾದ ಅಚ್ಚರಿಗಳನ್ನು ಉಂಟು ಮಾಡಿದವಳು ಅಮ್ಮ. ಯಾವುದೇ ಶಕ್ತಿಯನ್ನು ನಂಬದೇ ಇರುವಂತಹ ಒಬ್ಬ ಅವಿವೇಕಿ ಕೂಡ ಜಗನ್ಮಾತೆಗೆ ಮಕ್ಕಳಾಗ್ಬೋದು ಅಂತ ತಿಳಿಸಿದ್ದು ಅಮ್ಮ. ಹೇಗಿರ್ಬೋದು ಆಗಿದ್ರೆ ಅವರ ಒಡನಾಟ. ನನ್ನೊಟ್ಟಿಗೆ ನನ್ನ ಶಿಷ್ಯ ಕೂಡ ಈ ಒಂದು ಅದ್ಭುತವಾದಂತಹ ಕಾರ್ಯಗಳಲ್ಲಿ ಕೈ ಜೋಡಿಸುವಂಥದ್ದು. ನಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರ ರೇಖಿ ಸಂಸ್ಥೆ ಒಂದು ರೀತಿ ಅದ್ಭುತವಾಗಿ ಮುನ್ನಡೆಯೋದಕ್ಕೆ ಸಹಕಾರವನ್ನು ನೀಡ್ತಾ ಇರುವಂಥದ್ದು ನನ್ನ ಅದ್ಭುತವಾದ ಶಿಷ್ಯ ವಿದ್ಯಾರ್ಥಿ ಗಿರೀಶ್ ಅವರು. ಈ ದಿನ ಕೂಡ ಅವರಿಗೆ ಹಲವಾರು ಪ್ರಶ್ನೆಗಳನ್ನು ಕೇಳಬೇಕು ಅನ್ನೋದಿದೆ. ಹಾಗಾಗಿ ಏನಿದೆ ಅವರ ಪ್ರಶ್ನೆ ಅನ್ನೋದ್ರ ಬಗ್ಗೆ ಕೇಳ್ತಾ ಹೋಗೋಣ.
ನಮಸ್ತೆ.
ನಮಸ್ತೆ.
ಮೇಡಮ್, ಈ ಸನ್ನಿಧಾನದ ಒಂದು ಮಹತ್ವ ನಿಮ್ಮ ಒಂದು ಮಾತುಗಳಲ್ಲಿ ಜನರಿಗೆ ತಿಳಿಸುವುದಾದರೆ ಇದರ ಮಹತ್ವ ಏನು? ನಾವು ಬೆಳೆದು ಬಂದ ರೀತಿ, ಕಷ್ಟ ಸುಖ, ಏರಿಳಿತ, ಇದರಿಂದ ನಾವು ಒಂದು ರಿಸಲ್ಟನ್ನು ಪಡ್ಕೊಂಡಿದ್ದೀವಿ ಅಮ್ಮನಿಂದ.
ಖಂಡಿತ.
ಅದ್ರ ಬಗ್ಗೆ ಜನಗಳು ತಿಳಿಸೋದಾದರೆ.
ಖಂಡಿತ. ನಾವು ಕೂಡ ಎಲ್ಲರಂತೆ ಸಾಮಾನ್ಯರೇ. ಸಾಮಾನ್ಯರು ಅಲ್ಲ, ಸಾಮಾನ್ಯರಲ್ಲಿ ಸಾಮಾನ್ಯರಾಗಿದ್ದ ನಾವು ಈ ದಿನ ನನ್ನದೇ ಆದಂತಹ ಗುರುತನ್ನು ಎಷ್ಟೋ ಜನ ಅಮ್ಮ ಅಂತ, ಗುರುಗಳು ಅಂತ ಗೌರವವನ್ನು ನೀಡ್ತಾ ಇದ್ದಾರೆ ಅಂದರೆ ಅದು ಅಮ್ಮ ನೀಡಿದಂತಹ ಅದ್ಭುತವಾದ ಭಿಕ್ಷೆ. ಹೇಗೆ ಬಂದರು ಅವರು ನನ್ನ ಜೀವನದಲ್ಲಿ, ನನ್ನ ಹಲವಾರು ವಿಡಿಯೋಗಳಲ್ಲಿ ಈ ಹಿಂದೆಯೇ ತಿಳಿಸಿದ್ದೀನಿ. ಮತ್ತೊಮ್ಮೆ ಅದ್ರ ಬಗ್ಗೆ ಹೇಳೋವಂಥದ್ದಾಗತ್ತೆ. ನನ್ನ ತಾಯಿ ಊರಿನಿಂದ ನಾನಿರುವಂತಹ ನನ್ನ ಊರಿನ ನಡುವೆ ಬರುವಂತಹ ಒಂದು ಪುಟ್ಟ ಹಳ್ಳಿಯಲ್ಲಿ ಇರುವಂತಹ ಅದ್ಭುತವಾದ ನನ್ನ ತಾಯಿ. ಇಲ್ಲಿ ಇವರನ್ನು ಉಣ್ಣಮ್ಮ ತಾಯಿ ಅಂತ ಕರೀತಾರೆ. ಅಂದರೆ ಉಣ್ಣಮ್ಮ ತಾಯಿ ಅಂದರೆ ಏನು? ಊಟ ಮಾಡೋದಕ್ಕೆ ಇರುವಂತಹ ದೇವತೆ ಅನ್ನಪೂರ್ಣೇಶ್ವರಿ ಅಮ್ಮನವರು. ಅವರ ಒಂದು ಹಸ್ತದಲ್ಲಿ ಏನು ಅನ್ನಪೂರ್ಣೇಶ್ವರಿ ಅಮ್ಮನವರ ಹಸ್ತದಲ್ಲಿರುವ ರೀತಿ ಬಟ್ಟಲು ಮತ್ತು ಜಗತ್ತಿನ ಹಸಿವನ್ನು ತೀರಿಸೋದಿಕ್ಕೆ ಅಂತ ಅಭಯ ಹಸ್ತವನ್ನು ಹಿಡಿದಿರುವಂಥದ್ದಾಗಿದೆ. ಇಲ್ಲಿ ನಾನು ಮೊದಲು ಬಂದು ಸುಮಾರು ವರ್ಷಗಳ ಕಾಲ ನನ್ನ ತಾಯಿ ಮನೆಗೆ ಹೋಗೋ ದಾರಿನೇ ಆಗಿರೋದ್ರಿಂದ ಎಷ್ಟು ವರ್ಷಗಳ ಕಾಲ ಇಲ್ಲ ಅಲ್ಲಿದ್ದೀನೋ ಗೊತ್ತಿಲ್ಲ. ಒಮ್ಮೆ ಕೂಡ ಈಕೆ ಗುಡಿ ನನಗೆ ಗೋಚರ ಆಗಿರಲಿಲ್ಲ. ಒಮ್ಮೆ ಅದರ ಒಂದು ವೃತ್ತಾಂತ ನನ್ನ ಹೇಳಿದ್ನಲ್ಲ, ಒಬ್ಬ ವಿದ್ಯಾರ್ಥಿ ನನ್ನ ಜೀವನದಲ್ಲಿ ಎಷ್ಟೆಲ್ಲ ಚೇಂಜಸ್ ಇದೆಯೋ ಅವರ ಜೀವನದಲ್ಲೂ ಅಷ್ಟೇ ಇದೆ. ನನಗೆ ಒಂದು ರೀತಿ ಈ ದೇವಸ್ಥಾನ ಸಿಗೋದಕ್ಕೆ ಅವರೇ ಕಾರಣ, ಮೂಲ ಕಾರಣೀಭೂತರು ಅವರೇ. ಹೇಗೆ?
ಹೇಗೆಂದರೆ, ನಮ್ಮ ಅಕ್ಕನ ಮಗಳಿಗೆ ಒಂದು ಹುಷಾರಿರಲಿಲ್ಲ.
ಹ್ಞೂ.
ಅವಾಗ ನಿಮ್ಗೆ ಹೇಳಿದೆ. ಅಂದರೆ ಅವರು ಪ್ರೆಗ್ನೆನ್ಸಿ ಇದ್ದಾಗ ಪ್ರಾಬ್ಲಮ್ ಆಗಿತ್ತು.
ಹ್ಞೂ.
ಅಂದರೆ ಡೆಲಿವರಿ ಟೈಮಲ್ಲಿ ಪ್ರಾಬ್ಲಮ್ ಆಗಿತ್ತು. ಆ ಟೈಮಲ್ಲಿ ನಿಮ್ಗೆ ರಕ್ಷಣೆ ಹಾಕೋಕ್ಕೆ ಹೇಳಿದೆ.
ಹ್ಞೂ. ಹ್ಞೂ.
ಅದಾದ ನಂತರ ಅವ್ರಿಗೆ ಹಾಕಿದ್ರಿ, ರಕ್ಷಣೆ ಹಾಕಿ ಏನೋ ತಲೆಗೆ ಪೆಟ್ಟು ಬಿದ್ದಂಗಾಗಿ ಜಸ್ಟ್ ಬಂದು ಇಲ್ಲಿ ಬಿದ್ದಂಗೆ ನೀವು.
ಹ್ಞೂ. ಹ್ಞೂ.
ಅಲ್ಲಿ ಬಿದ್ದಾದ ನಂತರ ಇಲ್ಲಿಗೆ ಬಂದು ಸೇರಿ ಒಂದು 5-10 ನಿಮಿಷಗಳ ಕಾಲ ಎಚ್ಚರ ಆಗಿದೆ ನಿಮಗೆ.
ಹ್ಞೂ, ಖಂಡಿತ.
ಆ ದಿನದಿಂದ ಇಂದಿನವರೆಗೂ ನಮ್ಮ ಲೈಫಲ್ಲಿ, ಅಂದರೆ ಜೀವನದಲ್ಲಿ ನಮ್ಮ ಈ ತಾಯಿಯನ್ನು ಮರೆಯೋಕ್ಕಾಗಿ ಸಾಧ್ಯನೇ ಇಲ್ಲ.
ಖಂಡಿತ. ಇವರ ಅಕ್ಕನ ಮಗಳಿಗೆ ತುಂಬ ಗರ್ಭಿಣಿ ಇದ್ದಾಗ ಹೇಳಿದ್ದೆ, ಏನೋ ಸಮಸ್ಯೆ ಆಗುತ್ತೆ ಅವರಿಗೆ, ಏನೋ ನೆಗೆಟಿವ್ ಸಮಸ್ಯೆ ಇದೆ ಅಂತ ಹೇಳಿದ್ದೆ. ಆ ದಿನ ಅದೇ ಥರ ಆದಂಥದ್ದಾಯಿತು. ಒಂದು ಡೆಲಿವರಿ ಟೈಮಲ್ಲಿ ತುಂಬ ಡಾಕ್ಟ್ರು ಆಗಲ್ಲ, ತುಂಬ ಕ್ರಿಟಿಕಲ್ ಇದೆ ಅಂತ ಹೇಳಿದಂಥದ್ದು. ಒಂದು ನೆಗೆಟಿವ್ ಎನರ್ಜಿ ಕನೆಕ್ಷನ್ಸ್ ನನಗೆ ಫೀಲ್ ಆಗಿತ್ತು, ಒರ್ಜಿನಲಾಗಿ ಆಗಿತ್ತು.
ಸರಿ ಆಯಿತು ನೋಡೋಣ ಅಂತ ಅಂದ್ಬಿಟ್ಟು ಅವರಿಗೆ ಪ್ರೊಟೆಕ್ಷನ್ಸ್ ಹಾಕಿದಷ್ಟೇ, ಏನಾಯಿತು ಅಂತ ಗೊತ್ತಿಲ್ಲ. ನಾನು ನನ್ನ ತಾಯಿ ಮನೆಯಿಂದ ಬರ್ತಾ ಇದ್ದೀನಿ. ಬರುವ ಹಾದಿಯಲ್ಲಿ ಏನೋ ಒಂದು ರಭಸವಾಗಿ ತಲೆಗೆ ಏಟು ಬಿದ್ದಂಗೆ ಆಯ್ತು ಅಷ್ಟೆ, ಹೊಡೆದಂಗೆ ಆಯಿತು. ಹಾಗೆ ಸ್ಕೂಟಿ ಏನು ಡ್ರೈವ್ ಮಾಡ್ತಾಯಿದ್ದೆ, ಸ್ಕೂಟಿ ತೊಗೊಂಡೋಗಿ ಒಂದು ಮೆಳೆ ಒಳಗಡೆ ಬಿಟ್ಟಿದ್ದೀನಿ. ಮತ್ತು ಅದ್ರ ಒಳಗಡೆಯಿಂದ ನನ್ನನ್ನು ಯಾರೋ ಪಾಪ ದಾರಿಗೆ ಹೋಗೋರು, ಅಲ್ಲಿಂದ ಕೂಡ ಹೊರಗಡೆ ಕರ್ಕೊಂಡು ಬಂದು ಸ್ಕೂಟಿನ ತೆಗೆದುಕೊಟ್ರು. ಬಟ್ ಮುಂದೆ ಏನಾಗ್ತಾಯಿದೆ ಗೊತ್ತಿಲ್ಲ, ಎಲ್ಲಿ ಹೋಗಬೇಕು ಗೊತ್ತಿಲ್ಲ, ಮುಂದೆ ಎಲ್ಲ ಕತ್ತಲೆ, ಏನೂ ಕಾಣಿಸ್ತಾ ಇಲ್ಲ. ನನ್ನ ಇದ್ದಂತಹ ಜಾಗದಿಂದ ನಾನು ಊರಿಗೆ ಹೋಗೋದಕ್ಕೆ ಒಂದು 10-12 ನಿಮಿಷ ಸಾಕು, ಅರ್ಧ ಗಂಟೆ ಆದರೂ ಜಸ್ಟ್ ಒಂದು ಫರ್ಲಾಂಗ್ ಕೂಡ ನನಗೆ ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ, ಕಂಟ್ರೋಲೇ ಸಿಗ್ತಾಯಿಲ್ಲ, ಏನಾಗ್ತಾಯಿದೆ ಅಂತ ಗೊತ್ತಾಗ್ತಾಯಿಲ್ಲ. ಅದಾದ ಎಷ್ಟೋ ಕಷ್ಟಪಟ್ಟು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರು ಹಿಂದೆ ಆ ರೀತಿ ಆಗಿರೋದು. ಮತ್ತೆ ಹೆಂಗೋ ಕಷ್ಟಪಟ್ಟು ಇಲ್ಲಿವರೆಗೆ ಬಂದೆ. ಇಲ್ಲಿಂದ ಮುಂದೆ ಮೂವ್ ಮಾಡೋಕ್ಕಾಗ್ತಾನೆ ಇಲ್ಲ ಗಾಡಿ. ಇದು ಏನು ಅಮ್ಮನವ್ರ ದೇವಸ್ಥಾನ, ನಾನು ವಿಡಿಯೋಗಳಲ್ಲಿ ತೋರಿಸಿದ್ದೆ, ತೋರಿಸ್ತೀನಿ ಕೂಡ. ಚಿಕ್ಕ ಗುಡಿ ಕಟ್ಟಿದ್ದಾರೆ, ಆಗ ಈಗಿರಲಿಲ್ಲ, ಫುಲ್ ಎಲ್ಲ ಪಾಳು ಬಂದಂಗೆ ಆಗಿತ್ತು, ಪೂರ್ತಿ ಸೆಲಬೆ. ಅಮ್ಮನವರ ವಿಗ್ರಹನ ಅಂತ ನೋಡೋವಷ್ಟು ಇದಿಲ್ಲ. ಅವ್ರಿಗೊಂದು ಪೂಜೆ ಆಗಿರೋದು ಬಿಟ್ಟರೆ ಇನ್ನೇನೂ ಇಲ್ಲ. ಆದಾಗ ಪೂಜೆ ಮಾಡಿರೋದು ಬಿಟ್ಟರೆ ಇನ್ಯಾವುದೇ ಪೂಜೆ ಕೈಂಕರ್ಯ ಯಾವುದೂ ಕೂಡ ಇಲ್ಲ. ಅಷ್ಟರ ಮಟ್ಟಿಗೆ ನನ್ನ ಅಮ್ಮ ಕಾಣಿಸ್ತಾ ಇದ್ದಾಳೆ. ಅದಾದ ನಂತರ ಇಲ್ಲ ಎದುರು ಇರುವಂತಹ ದಾರಿ ಇದೆ, ಏನು ಒಂದು 10 ಅಡಿ ದಾರಿ ಇದೆ, ಅದರಿಂದ ಆಚೆ ಏನೋ ಒಂದು ಮಿಷನ್ ಮನೆ ಥರ ಇದೆಯಲ್ಲ, ಇದು ನನ್ನ ಗುಡಿ ಅಂತಲೂ ಕೂಡ ಅಂದರೆ ಅದನ್ನು ಕೂಡ ರೆಕಗ್ನೈಸ್ ಮಾಡೋಕ್ಕಾಗ್ದೇ ಇರೋ ಮಟ್ಟದಲ್ಲಿ ನನಗೆ ಅಷ್ಟು ಒಂದು ಹೆಲ್ತ್ ಇಶ್ಯೂಸ್ ಆಗಿದೆ. ಗೊತ್ತಾಗ್ತಾ ಇಲ್ಲ, ಪ್ರಜ್ಞೆನೇ ಇಲ್ಲ, ಸ್ಥಿತಪ್ರಜ್ಞೆನೇ ಇಲ್ಲ, ಎಲ್ಲಿದ್ದೀನಿ, ಏನು ಮಾಡ್ತಾ ಇದ್ದೀನಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಗೊತ್ತಿಲ್ಲ. ಆಗ ಇದೇ ಆ ಕಡೆ ರೋಡಿಂದ ನೋಡಿದಾಗ ಅಮ್ಮನವರ ಗುಡಿ, ಗುಡಿ ಅಂತಲೂ ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ, ಒಂದು ಪಂಪ್ ಸೆಟ್ ಇರ್ಬೋದು, ಅದೊಂದು ಮಿಷಿನ್ ಮನೆ ಇರ್ಬೋದು ಅಂತ ತುಂಬ ಸುಸ್ತಲ್ಲಿ ಬಂದು ನನಗೆ ಗೊತ್ತಿಲ್ಲದೇ ಈ ಡೋರ್ ಹೊರ್ಕೊಂಡು ಕೂತಿದ್ದೀನಿ ಅಷ್ಟೇ. ಹೆಂಗೆ ಬಂದನೋ ಗೊತ್ತಿಲ್ಲ, ಅವರೇ ಕರ್ಕೊಬಂದ್ರ ಗೊತ್ತಿಲ್ಲ. ಬಂದ ನಂತರ ಅಮ್ಮನವರ, ನನಗೆ ಗೊತ್ತಿದ್ದಾನೆ ಯಾವಾಗಲೂ ಅಷ್ಟೇ ಅಮ್ಮನವ್ರ ಬಗ್ಗೆ ಅಷ್ಟೋತ್ತರ ಹೇಳೋದು ಇಷ್ಟ ಬಂದಾಗ ಹೇಳೋದು. ನಾನು ಕ್ರಮಬದ್ಧತೆಯಿಂದ ಹೇಳ್ತೀನಿ ಅಂತಲ್ಲ, ಕ್ರಮಬದ್ಧವಾಗಿ ಹೇಳೋದಕ್ಕೆ ನನಗೆ ಬರಲ್ಲ. ನನಗೇ ಗೊತ್ತಿಲ್ಲದೇ ಅಮ್ಮನವ್ರ ಅಷ್ಟೋತ್ತರಗಳನ್ನ ಪಠಣೆ ಮಾಡ್ತಾ ಇದ್ದೀನಿ. ಹೆಂಗಿದೆ ಅಂತೆ ವಾಯ್ಸ್ ಅಂದರೆ, ಇಲ್ಲಿ ಸುತ್ತಮುತ್ತ ಎಲ್ಲ ರಾಗಿ ಏನೇನೋ ಕುಯ್ತಾ ಇದ್ದಾರೆ. ಅವರೆಲ್ಲ ಸುತ್ತಮುತ್ತ 7-8 ಜನ ಬಂದು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಒಂದು 10 ನಿಮಿಷ ಆದಮೇಲೆ ನನಗೆ ಒಂದು ಪ್ರಜ್ಞೆ ಅನ್ನೋದು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಏನೋ ಒಂಥರ ಆಯಿತು, ತಲೆಯೆಲ್ಲ ಏನಿತ್ತಲ್ಲ ಅದು ಆ ಬ್ಲಾಕ್ನೆಸ್ ಎಲ್ಲ ಕಡಿಮೆ ಆಯಿತು. ನೋಡಿ, ರೋಡು ತುಂಬ ವೆಹಿಕಲ್ ಓಡಾಡ್ತಾ ಇರುತ್ತೆ, ಹಾಗಾಗಿ ನಿಮ್ಗೆ ಕೂಡ ಸಮಸ್ಯೆ ಆಗ್ಬೋದು, ಇರಲಿ, ಸಮಸ್ಯೆ ಇಲ್ಲ. ಅದಾದ ನಂತರ ಇಲ್ಲಿ ಬಂದು ಕೂತು ಅಮ್ಮನವರ ಅಷ್ಟೋತ್ತರವನ್ನು ಹೇಳಿದ ನಂತರ ಹೋದ್ವಿ. ನೋಡ್ತೀನಿ ಸುತ್ತ ಎಲ್ಲ ಜನ ಇದ್ದಾರೆ. ಆಮೇಲೆ ಈ ಕಡೆ ಕಣ್ಣು ಬಿಟ್ಟು ನೋಡ್ತೀನಿ, ಅಮ್ಮನವರ ವಿಗ್ರಹ ಫುಲ್ಲು ಪಾಳು ಬಿದ್ದಿದೆ, ಪೂರ್ತಿ ಏನೂ ಕಾಣಿಸ್ತಾ ಇಲ್ಲ, ಅಷ್ಟು ಸೆಲ್ಬೆ ಎಲ್ಲ ಬಂದಿದೆ. ಅದಾದಮೇಲೆ ಏನಿದು, ನಾನು ಯಾವುದೇ ಹೆಣ್ಣ ದೇವಸ್ಥಾನ ನೋಡಿದ್ರೂ ಕೂಡ ಅಮ್ಮನವರೇ ಅಂತ ಕೈ ಮುಗಿಯುವಂಥದ್ದು ಪ್ರತೀತಿ ನನ್ನದಾಗಿತ್ತು. ಆ ಸಂದರ್ಭದಲ್ಲಿ ಅಮ್ಮನವ್ರನ್ನ ನೋಡಿ, ಹೌದು ಏನಿದು ಅಮ್ಮನ ದೇವಸ್ಥಾನ, ಯಾವುದೋ ಹೆಣ್ಣು ದೇವ್ರ ದೇವಸ್ಥಾನ ಈ ಥರ ಪಾಳು ಬೀಳ್ಸಿದಾರಲ್ಲ, ತುಂಬ ನೋವಾಯಿತು, ತುಂಬ ವ್ಯಥೆ, ಯಾಕೆ ಅಂತ ಗೊತ್ತಿಲ್ಲ. ಅದಾದಮೇಲೆ ಹೊರಗಡೆ ಹೋಗಿ ನೋಡ್ತೀನಿ, ಒಂದು ಕೈಯಲ್ಲಿ ಬಟ್ಲನ್ನ ಹಿಡ್ದಿದ್ದಾರೆ, ಇನ್ನೊಂದು ಕೈಯಲ್ಲಿ ಅಭಯ ಹಸ್ತ ಇದೆ. ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಮ್ಮನವರ ಒಂದು ಮೂರ್ತಿಯನ್ನು ಇರಿಸಿದ್ದಾರೆ ಹೊರಾಂಗಣದಲ್ಲಿ. ಖುಷಿಯಾಯಿತು, ಅಯ್ಯೋ ದೇವರೇ, ಯಾವುದೋ ದೇವರು ಅಂತ ಅಂದ್ಕೊಂಡಿದ್ದೆ, ಅನ್ನಪೂರ್ಣೇಶ್ವರಿ ಅಮ್ಮನವರೇ ಈ ರೀತಿ ಇದ್ದಾರ, ತುಂಬ ಬೇಜಾರಾಯಿತು. ಸೊ ಆ ದಿನ ಆಷಾಢ ಶುಕ್ರವಾರ ಇದೆ, ಕೊನೆ ಶುಕ್ರವಾರದ ದಿನದಂದೇ ಅದೇ. ಹಾಗಾಗಿನೇ ಆ ವರ್ಷದಿಂದಲೂ ಕೂಡ ಪ್ರತಿ ಕೊನೆಯ ಆಷಾಢ ಶುಕ್ರವಾರದಲ್ಲಿ ನಾನು ಪೂಜೆಯನ್ನು ಮಾಡುವಂಥದ್ದಾಗುತ್ತೆ. ಬುಧವಾರದ ದಿನ ನಾನು ಆ ರೀತಿ ಸ್ಥಿತಿನಲ್ಲಿ ಬಂದಿದ್ದೀನಿ. ಇಲ್ಲಿಂದ ಬಂದು ಹೋದ್ಮೇಲೆ ಹೇಳಿದೆ ನನ್ನ ಫ್ರೆಂಡ್ಸ್ಗೆಲ್ಲ, ಈ ಥರ ಹಿಂಗಾಗಿತ್ತು, ಹಿಂಗೆ ಸೆಲ್ಬೆ ಎಲ್ಲ ಬೆಳೆದಿತ್ತು, ನನಗದು ನೋಡಿದ್ರೆ ಆಗ್ತಾಯಿಲ್ಲ, ಹೋಗಿ ಪೂಜೆ ಮಾಡಿಸ್ಬೇಕಿತ್ತು, ಶುಕ್ರವಾರ ದಿನ ಆಷಾಢ ಶುಕ್ರವಾರ ಯಾರೂ ಪೂಜೆ ಮಾಡದೇ ಇರೋಲ್ಲ, ನೋಡೋಣ ಹೋಗಿ ಮಾಡಿಸ್ಬೇಕಿತ್ತು ಅಂತ ಅಂದ್ಕೊಂಡು ಮಲ್ಕೊಂಡೆ. ಇಡೀ ನೈಟ್ ಪೂರ್ತಿ ಅಮ್ಮನವರದೇ ಒಂದು ಕನಸು, ಸರ್ಪ ರೂಪದಲ್ಲಿ ಓಡಿಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲೋದ್ರೂ ಬಿಡ್ತಾಯಿಲ್ಲ, ದೇವಸ್ಥಾನದ ಹತ್ರ ಬಂದರೆ ಮಾತ್ರ ಅವ್ರು ನನ್ನ ಕಣ್ಣು ಗೋಚರ ಆಗ್ತಾಯಿಲ್ಲ. ಇಷ್ಟೊಂದು ಬ್ರಹ್ಮಾಂಡ ಆ ಅದ್ಭುತವಾದ ಬೃಹದಾಕಾರವಾಗಿ ಕಾಣಿಸ್ತಾ ಇದ್ದಾರೆ. ಏನು ಈ ಥರ ಆಗ್ತಾಯಿದೆ? ಇಲ್ಲಿಗೆ ಬಂದರೆ ನಮ್ಮ ತಂದೆ ಅಷ್ಟರೊಳಗಾಗಲೇ ತೀರೋಗಿದ್ರು. ನನ್ನ ತಂದೆ ಹೇಳ್ತಾ ಇದ್ದಾರೆ, ಸರ್ಪ ಅದು ಓಡಿಸ್ಕೊಂಬಂದ್ರೆ ನೀನು ಯಾಕೆ ಓಡ್ತಾ ಇದೀಯ ಮಗ, ನಿಂತ್ಕೋ, ಅದೇನು ಹೇಳ್ತಾ ಇತ್ತೋ ಕೇಳು ಅಂತ ಅಂದ್ಬಿಟ್ಟು. ಅದಾದಮೇಲೆ ಕೇಳಿದೆ, ನೋಡಿದ್ರೆ ಅದಾದಮೇಲೆ ಆ ಸರ್ಪ ಬಂದು ಅಮ್ಮನವರಲ್ಲಿ ಸಂಪೂರ್ಣವಾಗಿ ಲೀನವಾದ ಹಾಗೆ ಅಮ್ಮನವರ ರೂಪ ಸರ್ಪ ರೂಪದಲ್ಲಿ ಕಾಣಿಸ್ಕೊಂಡಾಗಾಯಿತು. ಈ ರೀತಿ ಕನಸು ಬೀಳ್ತು ಅಂತ ನನ್ನ ಸ್ನೇಹಿತರಿಗೆ ಹೇಳಿದಾಗ, ಸ್ನೇಹಿತರಿಗೆ ನೀನು ಅಮ್ಮನ ಆರಾಧನೆ ಮಾಡ್ತೀಯಲ್ಲ ಹೆಚ್ಚು, ಕ್ಷಮೆ ಇರಲಿ, ಆಗಲೇ ಹೇಳಿದೆ ಇಲ್ಲೆಲ್ಲ ತುಂಬ ವಾಹನಗಳು ಚಲಿಸ್ತಾ ಇರುತ್ತೆ, ಹಾಗಾಗಿ ಸಮಸ್ಯೆ ಆಗುತ್ತೆ. ಅದಾದ ನಂತರ ನನ್ನ ಸ್ನೇಹಿತರು, ನೀನು ತುಂಬ ಆರಾಧನೆ ಮಾಡ್ತೀಯಲ್ಲ ಅದಕ್ಕೆ ನಿನ್ಗೆ ಆ ಥರ ಒಂದು ಭಾಸ ಆಯ್ತಾ ಇರಬೇಕು, ನೋಡೋಣ ಬಿಡು. ಬುಧವಾರ ನೈಟ್ ಕನಸಾಯಿತು. ಗುರುವಾರ ಹೀಗೆ ಕೂತಿದ್ದೀನಿ, ನನ್ನ ಮನೆ ಕನಸಲ್ಲಿ ಬಂದಿದ್ದಲ್ಲ, ಒರಿಜಿನಲಾಗಿ ಸಂಜೆ, ಗುರುವಾರ ಸಂಜೆ ನೋಡಿದ್ರೆ ಸಾಕು, ಅಮ್ಮನವರು ಸಂಪೂರ್ಣವಾಗಿ ಸರ್ಪರೂಪದಲ್ಲಿ ನನ್ನ ಮನೆ ದೇವರ ಮನೆಯಲ್ಲೇ ಕಾಣಿಸ್ಕೊತಾ ಇದ್ದಾರೆ. ಭಯ ಫುಲ್ಲು. ಆ ರೀತಿ ಸುವರ್ಣವರ್ಣದ ಸರ್ಪವನ್ನು ನಾನು ನೋಡೇ ಇಲ್ಲ, ಆ ಮಟ್ಟಿಗಿನ ಸರ್ಪ ಇದೆ. ಅದ್ಭುತ, ಮನೋಹರ, ಹೇಳೋದಕ್ಕೆ ಸಾಧ್ಯನೇ ಇಲ್ಲ.
ಅದಾದಮೇಲೆ ಏನು ಹಿಂಗೆ ಕಾಣಿಸ್ಕೊತಾ ಇದ್ದೆ, ಆ ಕ್ಷಣವೇ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ಹೇಳಿದೆ. ಹೇಳಿದ್ರು ಎಲ್ಲರೂ ಕೂಡ, ಹಾಗಿದ್ರೆ ನಾಳೆ ಹೆಂಗೂ ಶುಕ್ರವಾರ ಇದೆಯಲ್ಲ, ಹೋಗಿ ನಾವೇ ಪೂಜೆ ಮಾಡಿಸ್ಕೊಂಬರೋಣ ಬಿಡು, ನಾನು ನೋಡ್ದಂಗೆ ಆಗುತ್ತೆ, ಅದು ಹೆಂಗಿದೆಯೋ ಎಲ್ಲ ಕ್ಯೂರಿಯಾಸಿಟಿ ಮೇಲೆ ಬಂದವರು. ಇನ್ನು ಬೆಳಗ್ಗೆಗೆ ಹಂಗೆ ಬರೋದಲ್ಲ ಅಂತ ಈಗ ಹೇಗೆ ತಂದಿದ್ದಾರಲ್ಲ ಇದೇ ರೀತಿ ಅಮ್ಮನವ್ರಿಗೆ ಮಡ್ಲಕ್ಕಿ ಎಲ್ಲವನ್ನ ತೊಗೊಂಡು ಬಂದ್ವಿ. ಆವಾಗಲೂ ಕೂಡ ಬಾಗಿಲು ಯಾರು ಕೂಡ ಬಾಗಿಲು ತೆಗ್ದಿಲ್ಲ. ಹಾಗೆ ಇದ್ದಾಳೆ ನನ್ನಮ್ಮ ಯಥಾಸ್ಥಿತಿ. ಬೇಜಾರು, ತುಂಬ ಬೇಜಾರು. ಆ ಸಂದರ್ಭದಲ್ಲಿ ಇಷ್ಟು ವೆಹಿಕಲ್ ಓಡಾಡ್ತಾ ಇರಲಿಲ್ಲ. ಸೊ ನಾವು ಕಾಯ್ತಾ ಇದ್ವಿ, ಯಾರು ಒಬ್ಬರು ಸಿಕ್ಕರೆ ಸಾಕು, ನಮ್ಮ ಫ್ರೆಂಡ್ಸ್ ಎಲ್ಲ ಸುಮ್ಮನೆ ಇಲ್ಲಿಗೆ ಬಂದು ಎಲ್ಲ ದೇವಸ್ಥಾನ ಮುಂದೆ ಇಟ್ಬಿಟ್ಟು ಹೋಗ್ಬಿಡೋಣ, ಇಲ್ಲ ಬಂದಮೇಲೆ ಇವತ್ತು ಎಲ್ಲ ಈ ಭೂಮಿ ಮೇಲೆ ಇರುವಂತಹ ಜಗನ್ಮಾತೆ ಎಲ್ಲ ರೂಪಗಳಿಗೂ ಕೂಡ ಪೂಜೆ ನಡೀತಾ ಇದೆ ಆಷಾಢ ಶುಕ್ರವಾರ ದಿನ. ಇವಳಿಗೆ ಮಾತ್ರ ಯಾಕಿಲ್ಲ, ಇವಳನ್ನ ಹಂಗೆ ಬಿಡೋದಕ್ಕೆ ನನಗಿಷ್ಟ ಇಲ್ಲ, ನಾನು ಮಾಡಲೇಬೇಕು, ಹೆಂಗಾದರೂ ಸರಿ ಅವಳು ಪೂಜೆ ಮಾಡಲೇಬೇಕು. ನೀನು ಹುಚ್ಚು ಬಂದಿದ್ಯಾ, ಯಾರೂ ಇಲ್ಲ, ಅರ್ಚಕರು ಯಾರು ಅಂತ ಗೊತ್ತಿಲ್ಲ, ಬೀಗ ಎಲ್ಲ ಹೆಂಗೆ ಮಾಡ್ತೀಯ ಗೊತ್ತಿಲ್ಲ, ಇಲ್ಲಿ ಅಕ್ಕಪಕ್ಕ ಎಲ್ಲೋ ಅರ್ಚಕರು ಇರ್ತಾರೆ ಅಂತ ಅನಿಸುತ್ತೆ, ಸಿಗ್ತಾರೆ ನೋಡೋಣ, ಸಿಕ್ಕೇ ಸಿಗ್ತಾರೆ ಪೂಜೆ ಮಾಡ್ತಾರೆ, ಅದು ಯಾವ ಶಕ್ತಿ ಮಾತಾಡಿಸ್ತೋ ಗೊತ್ತಿಲ್ಲ. ಅದೇ ಸಮಯದಲ್ಲಿ ಒಬ್ಬರು ಇಲ್ಲಿ ಹೋಗ್ತಾರೆ. ಅವ್ರನ್ನ ನಿಲ್ಲಿಸ್ಬಿಟ್ಟು ಕೇಳಿದೆ, ಈ ದೇವಸ್ಥಾನದ ಅರ್ಚಕರು ಎಲ್ಲಿದ್ದಾರೆ, ಈ ದಿನ ಆಷಾಢ ಶುಕ್ರವಾರ ಪೂಜೆ ಮಾಡಿಸ್ಬೇಕಿತ್ತು ನಾವು ಅಮ್ಮನವ್ರಿಗೆ, ಈ ದೇವಸ್ಥಾನಕ್ಕೆ ಯಾರೂ ಅರ್ಚಕರಿಲ್ಲ, ಅದು ಹಾಗೆ ಬಿಟ್ಬಿಟ್ಟಿದ್ದಾರೆ, ನೀವೊಂದು ಕೆಲಸ ಮಾಡಿ ಹಿಂಗೆ ಹೋಗಿ ಊರೊಳಗಡೆ ಅವ್ರ ಹೆಸ್ರನ್ನ ಹೇಳಿ ಹೇಳಿದ್ರು. ನಮ್ಮ ಹೆಸ್ರು ಹೇಳಿ ದೇವಸ್ಥಾನದ ಕೀ ಕೊಡ್ತಾರೆ, ನೀವೇ ಪೂಜೆ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನನಗೆ ಸಿಕ್ಕಂತಹ ವ್ಯಕ್ತಿ ಈ ದೇವಸ್ಥಾನದ ಕೀ ಇರುವಂತಹ ವ್ಯಕ್ತಿಯೇ ನನಗೆ ಸಿಕ್ಕಿದ್ದು. ತದನಂತರ ಹೋಗಿ ಅಲ್ಲಿ ಕೀನ ಈಸ್ಕೊಬಂದು ಎಲ್ಲ ಕ್ಲೀನ್ ಮಾಡಿ ಶುಭ್ರ ಮಾಡಿ ಅಮ್ಮನವ್ರಿಗೆ ಯಥಾಶಕ್ತಿ ಪೂಜೆಯನ್ನು ಮಾಡಿದ್ಮೇಲೆ ನನಗೆ ಗೊತ್ತಿಲ್ಲದೇ ಅವರಿಗೆ ನಾನು ಕನೆಕ್ಟ್ ಆದೆ, ನನಗೆ ಅಮ್ಮನವರು ಕನೆಕ್ಟ್ ಆದರು. ಪ್ರತಿ ಮಂಗಳವಾರ ಶುಕ್ರವಾರ ಇನ್ನಿಲ್ಲದ ಕಷ್ಟ ಜೀವನದಲ್ಲಿ ಎಲ್ಲ ಏನು ಕಷ್ಟ ಅಂತಿರಲ್ಲ, ಇದೆಲ್ಲವನ್ನು ರೇಖಿ ಶಕ್ತಿ ನನ್ನ ಅಮ್ಮನ ರೂಪದಲ್ಲಿ ಅಂತ ಹೇಳ್ತೀನಲ್ಲ, ಇಲ್ಲಿ ಬಂದು ಎಷ್ಟೋ ಬಾರಿ ನಾನು ರೇಖಿ ಅಭ್ಯಾಸವನ್ನು ಮಾಡಿದ್ದೀನಿ, ಬೀಜಾಕ್ಷರಗಳನ್ನ ಪಠಣೆ ಮಾಡಿದ್ದಿದೆ, ಸೊ ಅಮ್ಮನವರ ಉಪಾಸನೆ ಮಾಡಿದ್ದಿದೆ, ಆರಾಧನೆ ಮಾಡಿದ್ದಿದೆ. ನನ್ನ ಅಮ್ಮನ ಅದ್ಭುತವಾದ ನಿಕಟವಾದ ಸಂಬಂಧ ಆರಂಭ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದಾದ ಮೇಲೆ ನನ್ನ ಶಿಷ್ಯರಿಗೆ ಹೇಳುವಂತಹ ಪ್ರತಿಯೊಂದು ಶಬ್ದವು ಏನಕ್ಕೆ ನಿಜ ಆಗುತ್ತೆ ಅಂದರೆ ಎಲ್ಲ ಶಬ್ದವೂ ಕೂಡ ಅಮ್ಮನವರ ಸಮ್ಮುಖದಲ್ಲಿ ನಡೆಯುತ್ತೆ. ಹಾಗಾಗಿ ನನ್ನ ಜೀವನದಲ್ಲಿ ಅಮ್ಮನವರು ಅವಿಭಾಜ್ಯ ಅಂಗಾಗಿ ನಾನು ನಾನಲ್ಲದ ರೀತಿ ಅಮ್ಮನವರಲ್ಲಿ ಕಳೆದೋಗೋದಕ್ಕೆ ಕಾರಣ ಅಮ್ಮನವರೇ ಆಗಿದ್ದಾರೆ. ಹೀಗೆ ನನ್ನ ಅವರ ಅದ್ಭುತವಾದ ಸಂಬಂಧ ಆರಂಭ ಆಗಿದ್ದು, ಈಗ ನನ್ನೊಟ್ಟಿಗೆ ನನ್ನ ಶಿಷ್ಯರು ಕೂಡ ಕೈ ಜೋಡಿಸೋರ ಮೂಲಕ ಇಷ್ಟು ಹೊತ್ತಿಗೂ ಕೂಡ, ಇಷ್ಟು ಹೊತ್ತಿನವರೆಗೂ ಕೂಡ ಹಲವಾರು ನನ್ನ ಸಹೋದರ ಸಹೋದರಿಯರು, ನನ್ನ ಸಹ ಒಂದು ಸಂಬಂಧಿಕರು ಎಲ್ಲರೂ ಕೂಡ ಈ ಒಂದು ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ಅದ್ಭುತವಾದಂತಹ ಅನ್ನ ಸಂತರ್ಪಣೆಯನ್ನು ಮಾಡಿದ್ದು, ನನ್ನ ಗುರುಗಳ ಆಶೀರ್ವಾದ ದೊರಕಿದ್ದದ್ದು, ಅಮ್ಮನ ಆಶೀರ್ವಾದ ದೊರಕಿದ್ದು, ಮತ್ತು ಎಲ್ಲ ಕಾರ್ಯಗಳಿಗೂ ಕೂಡ ಅಮ್ಮನವರ ಉಪಸ್ಥಿತಿಯ ಮುಖಾಂತರ ಎಲ್ಲವನ್ನ ಕಾರ್ಯವನ್ನು ಸಂಪೂರ್ಣವಾಗಿ ಫಲಪ್ರದ ಮಾಡೋದಕ್ಕೆ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇರುವಂಥದ್ದು ಗಿರೀಶ್ ಅವರು. ಕಾರಣ ಅವರ ಜೀವನದಲ್ಲಿ ಏನೆಲ್ಲ ಚೇಂಜ್ ಆಯಿತು ಇದನ್ನು ತಿಳ್ಕೊಳ್ಳುವಂಥ ಆಕಾಂಕ್ಷೆ ಎಲ್ಲರಿಗೂ ಇದೆ ಅಂತ ಅನಿಸುತ್ತೆ ಖಂಡಿತ. ಹಾಗಿದ್ರೆ ಅವ್ರ ಲೈಫಲ್ಲಿ ಹೇಗಿತ್ತು, ಹೀಗೆ ಹೇಗಿದ್ದಾರೆ ಜೀವನದಲ್ಲಿ? ಆಗಿದ್ರೆ ಒಬ್ಬ ಮನುಷ್ಯ ಸೋಲ್ತಾನೆ ಇದ್ರೆ ಸೋಲ್ತಾನೆ ಇರ್ತಾನ, ಅವ್ನು ಗೆಲ್ಲೋದೇ ಇಲ್ವ ಜೀವನದಲ್ಲಿ? ಅದ್ಭುತಗಳನ್ನ ಕ್ರಿಯೇಟ್ ಮಾಡೋಕ್ಕಾಗಲ್ವಾ? ಸಾಮಾನ್ಯ ಸ್ತ್ರೀಯನ್ನು ಅಸಾಮಾನ್ಯ ಶಕ್ತಿಯನ್ನಾಗಿ ಮಾಡುವಂತಹ ಶಕ್ತಿ ಖಂಡಿತವಾಗ್ಲೂ ಒಂದಿದೆ. ಅದರ ಬಗ್ಗೆ ಗಮನವನ್ನು ನೀಡಿ. ಆರಾಧನೆ, ಪೂಜೆ ಸಂಪೂರ್ಣ ನಿಮ್ಮ ನಿಷ್ಕಲ್ಮಶ ಭಾವದಿಂದ ಕೂಡಿರಲಿ. ಯಾವತ್ತು ಭಗವಂತನ ಜೊತೆ ಬಿಸ್ನೆಸ್ ಮಾಡಬೇಡಿ, ವ್ಯವಹಾರ ಮಾಡಬೇಡಿ. ನೀವೇನು ಮಾಡ್ತೀರಲ್ಲ, ನಾನು ಹೋಗಿ ನನಗೇನಾರು ಆಯಿತು ಅಂದರೆ 1001 ಹಾಕ್ತೀನಿ, 5001 ಹಾಕ್ತೀನಿ, ಅಥವಾ ಮೂಗುತಿ ಮಾಡಿಸ್ತೀನಿ, ಕಿರೀಟ ಮಾಡಿಸ್ತೀನಿ, ಯಾವುದನ್ನು ಕೇಳ್ದನೇ ಇರೋಳೆ ಜಗನ್ಮಾತೆ. ಅವಳು ಕೇಳೋದೊಂದೇ, ನನ್ನ ಮಕ್ಕಳು ನನ್ನ ನೆನ್ಪು ಮಾಡ್ಕೋಬೇಕು. ನಮಗೆಲ್ಲ ಕೊಟ್ಟಿರುವಂಥ ತಂದೆ ತಾಯಿ ಕಡೆ ಪಕ್ಷ ನಮ್ಮನ್ನು ನೆನ್ಪ್ಕೋಬೇಕು ಅಂತ ಅವರೇ ಅನ್ಕೊತಾರೆ ಅಂದಾಗ ಬ್ರಹ್ಮಾಂಡಕ್ಕೆ ಎಲ್ಲವನ್ನ ಕೊಡ್ತಾ ಇದ್ದಾಳೆ. ಯಾರಿಗಾದ್ರೂ ಕೃತಜ್ಞತಾ ಭಾವ ಇದ್ದಾಗ ಅವಳಿಗೆ ಎಷ್ಟು ಖುಷಿ ಆಗ್ಬೋದು. ನೆನ್ಕೊಳ್ಳಿಲ್ಲ ಅಂದ್ರೂ ಕೊಡ್ತಾಳೆ. ನಾವು ಆ ಒಂದು ಧನ್ಯತಾ ಭಾವವನ್ನು ಸೂಚಿಸಿದ್ರೆ ನಮ್ಮ ಬಗ್ಗೆ ಮತ್ತಷ್ಟು, ಇನ್ನಷ್ಟು, ಮಗದಷ್ಟು, ನೀವು ಎಣಿಸಲಾರದಷ್ಟು ಅವಳ ಕೃಪೆಗೆ ಪಾತ್ರರಾಗ್ತೀರ. ನೀವು ಇಲ್ಲಿ ಕಲಿಬೇಕಾಗಿರೋದು ಒಂದೇ, ದಯವಿಟ್ಟು ಎಲ್ಲರೂ ಕೂಡ ಲೆಕ್ಕಾಚಾರದ ಮನೋಭಾವದಲ್ಲಿ ಯಾವ ಪೂಜೆನೂ ಮಾಡಲೇಬೇಡಿ. ನಾನು ನೇರವಾಗಿ ಹೇಳ್ತೀನಲ್ಲ, ಎಷ್ಟು ದಿನ ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಮಾಡಬೇಕಾ, ಹಾಗೆ ಮಾಡಬೇಕಾ, ಎಷ್ಟು ದಿನ ಫಲ ಸಿಗುತ್ತೆ. ಫಲ ಕೊಡೋದಕ್ಕೆ ಅಂತಲೇ ಭಗವಂತನ ಶಕ್ತಿ ಒಂದಿದೆ, ಭಗವಾನ್ ಶಕ್ತಿ ಇದೆ. ಕಾರ್ಯ ಅಷ್ಟೇ ಮಾಡಿ, ನಿಮ್ಮ ಕ್ರಿಯೆ ಕಾರ್ಯ ಮಾಡೋದಷ್ಟೇ, ಫಲಾಪೇಕ್ಷೆಯನ್ನು ಬಯಸೋದಲ್ಲ. ಫಲಾಪೇಕ್ಷೆಯನ್ನು ಮಾಡ್ದೇ ಇದ್ದರೆ, ಬಯಸ್ತಾನೆ ಇದ್ದರೆ ಜೀವನದಲ್ಲಿ ಉತ್ತುಂಗಕ್ಕೆ ನಿಲ್ಲಿಸ್ತಾಳೆ ಅನ್ನೋದಕ್ಕೆ ನಾನು ಕೂಡ ಒಂದು ಜೀವಂತ ನಿದರ್ಶನ. ನನ್ನ ಶಿಷ್ಯರುಗಳು ತುಂಬ ಜನ ಇದ್ದಾರೆ. ಏನಕ್ಕೆಲ್ಲ ರೇಖೀ ರಕ್ಷತಿ ರಕ್ಷಿತಃ ಅಂತ ಗಂಟಲಿಂದ ಹೃದಯದಿಂದ ಕೂಗಿ ಕೂಗಿ ಹೇಳ್ತಾ ಇದ್ದಾರೆ ಅಂದರೆ ಅದ್ಭುತವಾದ ಶಕ್ತಿ ಇದೆ. ನಿಮ್ಮ ಮೌಢ್ಯದಲ್ಲಿ ಶಕ್ತಿಯನ್ನು ನೋಡ್ದೇ ಇರೋದು ಕೂಡ ಕುರುಡುತನ. ದಯಮಾಡಿ ಅದ್ಭುತವಾದ ಶಕ್ತಿ ಸಂಚಾರದ ಬಗ್ಗೆ ತಿಳ್ಕೊಳ್ಳಿ. ಹೇಗೆ ಮಾಡಬೇಕು ಅತ್ತೆ ಅದೇ ಪ್ರಶ್ನೆ, ಹೆಂಗೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು? ಮೊದಲು ನಿಮ್ಮ ಮನಸ್ಸನ್ನು, ಬುದ್ಧಿಯನ್ನು ಎಲ್ಲವನ್ನ ಶುದ್ಧ ಮಾಡಿ. ಅಂತರಂಗದಿಂದ ಮಾತ್ರ ಭಗವಂತನನ್ನು ಕೂಗಿ ಕರೆಯೋದಿಕ್ಕೆ ಸಾಧ್ಯ. ನೀವು ಇಲ್ಲಿಂದ ಎಷ್ಟು ಕೂಗಿ ಕರೆದ್ರೂ ಅಷ್ಟೇ, ಸಾವಿರದಲ್ಲ, 10,000 ಅಲ್ಲ, ಲಕ್ಷ ಕೋಟಿ ಮಂತ್ರಗಳನ್ನ ಪಠಣೆ ಮಾಡಿದ್ರು ಜಗನ್ಮಾತೆ ಬರ್ತಾಳೆ ಅನ್ನೋ ಸುಳ್ಳು. ಅಂತರಂಗದಿಂದ ಒಮ್ಮೆ ಅಮ್ಮ ಅಂತ ಕರೀರಿ, ಬಂದೇ ಬರ್ತಾಳೆ. ಇದು ನಾಖಂಡ ಸತ್ಯ. ಯಾರು ಅಂತರಂಗದಿಂದ ಕರೀತಾರೋ ಅವರಿಗೋಸ್ಕರ ಧಾವಿಸಿ ಬರೋಣೆ ಜಗನ್ಮಾತೆಯನ್ನು ಬಂದೇ ಬರ್ತಾಳೆ, ಬರಲೇಬೇಕು. ಇದೇ ನಿತ್ಯ ಸತ್ಯ.
ನಿಮಗೆ ಬಂದಾಗೆ ಜೀವನ ಮಾಡೋದಕ್ಕಿಂತ ಜೀವನ ಇದ್ದಂತೆ ಜೀವನ ಮಾಡಿ, ಅದರ ಒಳ ಅರ್ಥವನ್ನು ತಿಳಿದು ಜೀವನ ಮಾಡಿ, ಜಗನ್ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಿ. ಕೇವಲ ಶುಕ್ರವಾರ ಮಂಗಳವಾರ ಮಾತ್ರ ಅಮ್ಮನವ್ರನ್ನ ಸ್ಮರಣೆ ಮಾಡುವಂಥದ್ದಲ್ಲ, ಕೇವಲ ಆಷಾಢ ಮಾಸದಲ್ಲಿ ಮಾತ್ರ ಹೋಗಿ ಅಮ್ಮನವ್ರನ್ನ ಪೂಜೆ ಮಾಡುವಂಥದ್ದಲ್ಲ. ದಿನನಿತ್ಯ ಅಮ್ಮನವರಿಗೆ ನಿಮ್ಮ ಹೃದಯದಲ್ಲಿ ಗುಡಿ ಕಟ್ಟಿ ಪೂಜೆ ಮಾಡಿ. ಯಾವ ಕಷ್ಟದಲ್ಲಿ ನೀವಿರ್ತೀರಾ ಅಂತ ಜಗನ್ಮಾತೆನೇ ನೋಡ್ತಾಳೆ. ಅವಳಿಗೆ ಆ ಶಕ್ತಿ ಇದೆ, ಅವಳನ್ನ ನೋಡೋ ಶಕ್ತಿಯನ್ನು ನೀವು ಬೆಳೆಸ್ಕೊಳ್ಳಿ. ಕಣ್ಣಿದೆ ಅಷ್ಟೇ, ಅಂತರ್ದೃಷ್ಟಿ ಎಲ್ಲರಿಗೂ ಮಂದವಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಕಷ್ಟಗಳಿಗೆ, ಕಾರ್ಪಣ್ಯಗಳಿಗೆ ತುತ್ತಾಗ್ತಾ ಇದ್ದಾರೆ. ಈ ಜ್ಞಾನದ ಹೊಳಪು ನಿಮಗೆ ಗೋಚರಿಸಬೇಕು ಅಂದರೆ ನಿಮ್ಮ ಆಜ್ಞಾಚಕ್ರ, ಅಂತರ್ದೃಷ್ಟಿ ತೆರೆದುಕೊಳ್ಳುವಂತಹ ಕಾರ್ಯ ಆಗಬೇಕು. ಜಗನ್ಮಾತೆಯ ಕೃಪೆಗೆ ಪಾತ್ರರಾಗಬೇಕು. ನಿಜವಾಗ್ಲೂ ಜಗನ್ಮಾತೆಯ ಶಕ್ತಿ ಹೇಗೆ ಸಂಚಾರ ಆಗುತ್ತೆ, ಅವಳ ವಿಸ್ಮಯ ಏನು, ಇದುವರೆಗೂ ಕೂಡ ಅಮ್ಮನವರ ಸನ್ನಿಧಾನದಲ್ಲಿ ಕೂತು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಕೂಡ ಅವಳು ನಡೆದಂತೆ ನುಡಿದಂತೆ ನಡೀತಾ ಇದೆ, ನಡೆಯುವಂತೆ ನುಡಿತಾ ಇದ್ದಾಳೆ. ಇದೇ ವಾಸ್ತವ ಸತ್ಯ. ಇದರ ಮೇಲೂ ಕೂಡ ಊಹಾಪೋಹಗಳನ್ನು ಬಿತ್ತರಿಸುವ ಬದಲು ಅದ್ಭುತವಾದ ಶಕ್ತಿಯ ಬಗ್ಗೆ ಅರಿತು ಜೀವನವನ್ನು ಮಾಡಿ. ಜಗನ್ಮಾತೆ ಅನುಗ್ರಹ ಆಶೀರ್ವಾದ ತಮ್ಮೆಲ್ಲರ ಮೇಲಿರಲಿ. ಅವಳ ಕೃಪಾದೃಷ್ಟಿಗೆ ತಾವೆಲ್ಲರೂ ಕೂಡ ಪಾತ್ರರಾಗುವಂಥದ್ದಾಗಲಿ. ಜಗನ್ಮಾತೆ ಅನುಗ್ರಹ ಇರಲಿ. ಮತ್ತು ನಿಮಗೂ ಕೂಡ ಅಷ್ಟೇ ಜಗನ್ಮಾತೆ ಅನುಗ್ರಹ ಸಿಗುವಂಥದ್ದಾಗಲಿ. ಜನ್ಮ ಜನ್ಮಗಳಿಗೂ ಕೂಡ ಅಮ್ಮನವರ ಆರಾಧಕರಾಗಿ ಅವರ ಅನವರತವಾದಂತಹ ಪೂಜೆಯಲ್ಲಿ ಲೀನವಾಗುವಂಥದ್ದಾಗಲಿ, ಒಳ್ಳೆಯದಾಗಲಿ.
Thank you madam.
ದೀರ್ಘಾಯುಷ್ಮಾನ್ ಭವ, ಸಕಲ ಇಷ್ಟಾರ್ಥ ಸಿದ್ಧಿರಸ್ತು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಜಗನ್ಮಾತೆಯ ಕೃಪಾದೃಷ್ಟಿ ಎಲ್ಲರ ಮೇಲೆ ಬೀಳಲಿ ಅನ್ನೋದು ನನ್ನ ಆಸೆ, ನನ್ನ ಹಂಬಲ. ಅವಳ ಕೃಪೆಗೆ ಒಳಗಾಗುವಂಥದ್ದು ನಿಮ್ಮ ನಿಮ್ಮ ಸಾಮರ್ಥ್ಯ. ಒಳಗಾಗಿ. ಯದ್ಭಾವಂ ತದ್ಭವತಿ, ಸಂಭವಾಮಿ ಯುಗೇ ಯುಗೆ. ಪ್ರತಿ ಯುಗದಲ್ಲೂ ಕೂಡ ಬಂದೇ ಬರ್ತಾರೆ. ಅವರನ್ನು ನೋಡೋ ದೃಷ್ಟಿ ನಿಮಗಿರಬೇಕಷ್ಟೆ. ಧನ್ಯವಾದಗಳು. ರೇಖಿ ರಕ್ಷತಿ ರಕ್ಷಿತಃ.
ರಕ್ಷಿತಾ.